ಹೆಮ್ಮೆಯಿಂದ ನಕ್ಕು ನಲಿದಾಡಬೇಕಾದ ದಿನ ಇದು. ಸಂವಿಧಾನ ಮತ್ತು ರಾಷ್ಟ್ರೀಯ ಏಕತಾ ಸಮಾವೇಶ ನಮ್ಮ ಎಲ್ಲರವನ್ನು ಒಗ್ಗೂಡಿಸುವಂಥ, ಮನಸ್ಸುಗಳನ್ನು ಬೆರೆಯುವಂಥ, ಸಮಾಜವನ್ನು ಕಟ್ಟುವಂಥ ಸಮಾವೇಶ ಇದು. ಯಾವುದೋ ಒಂದು ಜಾತಿ ಧರ್ಮದಕ್ಕೋ ಒಂದು ಧರ್ಮಕ್ಕೋ ಸೀಮಿತವಾದ ಸಮಾವೇಶ ಅಲ್ಲ. ಇಂತಹ ಸಮಾವೇಶದಲ್ಲಿ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ನಾವು ಭಾಗವಹಿಸಬೇಕಾಗಿತ್ತು. ಆದರೂ ಒಂದು ತಪ್ಪು ಕಲ್ಪನೆ ಏನಪ್ಪ ಅಂದರೆ, ಸಂವಿಧಾನ ಅಂದರೆ ಕೇವಲ ದಲಿತರಿಗೆ ಬರೆದಿದ್ದಾರೆ ಬಾಬಾ ಸಾಹೇಬರು, ಸಂವಿಧಾನ ಅಂತಂದರೆ ಕೇವಲ ಒಂದು ವರ್ಗಕ್ಕೆ ಲಾಭ ಆಗ್ತಾ ಇದೆ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಸಂವಿಧಾನದಿಂದ ಭಾರತ, ಸಂವಿಧಾನ ಭಾರತದ ಹೃದಯ ಇದ್ದಂಗೆ. ಒಂದು ಅಖಂಡ ಭಾರತ ಬೇಕು, ಪ್ರಜಾಪ್ರಭುತ್ವಂತ ಭಾರತ ಬೇಕು, ನಮ್ಮೆಲ್ಲರ ಭಾರತ ಬಲಿಷ್ಠವಾಗಿ ಇವತ್ತು ವಿಶ್ವಗುರು ಆಗೋದಕ್ಕೆ ಹೊರಟಿದೆ ಅಂತಂದರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ. ಅಂಥ ಸಂವಿಧಾನದ ಹಬ್ಬವನ್ನು ಇಂಥ ಸಮಾವೇಶಗಳ ಮುಖಾಂತರ ನಾವೆಲ್ಲ ಕಣ್ತುಂಬ್ಕೋಬೇಕು. ಈ 75ನೇ ವರ್ಷದ ಸವಿ ನೆನಪಿಗಾಗಿ ಇಂಥ ಒಂದು ಏಕತಾ ಸಮಾವೇಶವನ್ನು ಮಾಡಿದ್ದಕ್ಕಾಗಿ ಈ ಸರ್ಕಾರವನ್ನು ನಾವು ಅಭಿನಂದಿಸ್ತೇವೆ. ವೈಚಾರಿಕವಾಗಿ ನಮ್ಮ ಮತ್ತು ಸರ್ಕಾರದ ಭಿನ್ನಾಭಿಪ್ರಾಯಗಳು ಏನೇ ಇದ್ದರೂ ಕೂಡ ಇಂಥ ಒಂದು ಸಮಾವೇಶವನ್ನು ಆಯೋಜನೆ ಮಾಡೋದು ಎಷ್ಟು ಕಷ್ಟದ ನಮಗೆ ಗೊತ್ತಿದೆ. ಇಂಥ ಒಂದು ಕಾರ್ಯವನ್ನು ಮಾಡಿದ್ದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮತ್ತು ಅತಿ ಹೆಚ್ಚು ಉತ್ಸುಕತೆಯಿಂದ ಈ ಒಂದು ಕಾರ್ಯಕ್ರಮ ಮಾಡಿಸಿದ್ದಕ್ಕಾಗಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಅವ್ರಿಗೂ ಕೂಡ ನಾನು ಎಲ್ಲ ದಲಿತ ಸಂಘಟನೆಗಳ ಪರವಾಗಿ, ಮುಖ್ಯವಾಗಿ ಈ ನಾಡಿನ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರು ಸಮಾನರು, ಸರ್ವರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು. ನಾವೆಲ್ಲ ಕೂಡ ಸಮಾನತೆಯಿಂದ ಸಾಮಾಜಿಕ ನ್ಯಾಯದಡಿಯಲ್ಲಿ ಅಣ್ಣ ತಮ್ಮಂದಿರ ಹಾಗೆ ಬದುಕಬೇಕು. ಮತ್ತು ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶಗಳು ಜಾತಿಯಿಂದ ಅಲ್ಲ, ಧರ್ಮದಿಂದ ಅಲ್ಲ, ಅವರ ವಿದ್ಯೆಯಿಂದ ಸಿಗಬೇಕು ಅನ್ನೋದು ಈ ಸಮಾವೇಶದ ಒಂದು ಐಕ್ಯತೆ. ಆ ಒಂದು ಐಕ್ಯತೆ ಯಶಸ್ವಿಯಾಗಿದೆ.
ಸರ್ ನಮಸ್ಕಾರ. 75ನೇ ವರ್ಷದ ಅದ್ದೂರಿ ಮುಕ್ತಾಯದ ಸಮಾರಂಭ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಏನು ಹೇಳ್ತೀರಿ?
ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅಂಬೇಡ್ಕರ್ರವರ ವಿಚಾರಗಳನ್ನು ಮೈಗೂಡಿಸ್ಕೊಂಡು ಕಳೆದ ಲಾಸ್ಟು ಅವರ ಅವಧಿಯಲ್ಲೂ ಸಹ ಬಾಬಾ ಸಾಹೇಬರ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಇಂಟರ್ನ್ಯಾಷನಲ್ ಕನ್ವೆನ್ಷನನ್ನು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಮಾಡಿದ್ರು. ಈ ವರ್ಷದ ಮತ್ತೊಮ್ಮೆ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಪ್ರಥಮ ವರ್ಷದಲ್ಲೇ ಅವ್ರು ಬಂದಿರತಕ್ಕಂಥ ಅಧಿಕಾರ ತಗೊಂಡಿರ್ತಕ್ಕಂಥ ಈ ವರ್ಷ ಸಂವಿಧಾನ ಬಾಬಾ ಸಾಹೇಬರ ಅರ್ಪಿಸಿ 75 ವರ್ಷಗಳಾಗೈತೆ. ಇದರ ಸ್ಮರಣಾರ್ಥ ಜನವರಿ 26ನೇ ತಾರೀಕಿನಿಂದ ಕರ್ನಾಟಕ ರಾಜ್ಯದ ಪ್ರತಿ ತಾಲೂಕಲ್ಲೂ ಸಹ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ಶಬ್ದ ಚಿತ್ರಗಳ ಮೂಲಕ ಮನೆ ಮನೆಗೆ ಅಂಬೇಡ್ಕರ್ ಮತ್ತು ಸಂವಿಧಾನವನ್ನು ತಗೊಂಡೋಗುವಂಥ ಒಂದು ಒಳ್ಳೆಯ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡ್ತು. ಕಳೆದ ನಿನ್ನೆಯಿಂದ ಇವತ್ತು 2 ದಿನಗಳು ಏನು ಗೋಷ್ಠಿಗಳಾಗಿತ್ತು, ಈ ಗೋಷ್ಠಿಗಳು ತುಂಬ ಏನು ಅತ್ಯವಶ್ಯಕವಾಗಿ ಮತ್ತು ಪ್ರಸ್ತುತವಾಗಿ ಯಾವ ರೀತಿ ಇಡೀ ಸಮಾಜ ಜಾಗೃತಿಯಾಗಿ ಸಂವಿಧಾನವನ್ನು ಸಂರಕ್ಷಣೆ ಮಾಡ್ಕೊಳ್ಳೋದ್ರ ಮೂಲಕ ಬಲಿಷ್ಠ ಭಾರತವನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕನ್ನೋ ಒಂದು ವಿಚಾರವನ್ನು ದೇಶದ ಉದ್ದಗಲಕ್ಕೂ ಇರ್ತಕ್ಕಂತಹ ಅನೇಕ ಸಂವಿಧಾನ ತಜ್ಞರು, ಆರ್ಥಿಕ ತಜ್ಞರು, ಏನು ಮತ್ತು ಸಮಾಜ ವಿಜ್ಞಾನಿಗಳು, ವಿವಿಧ ಏನು ಸ್ಕಾಲರ್ಗಳು ಅವರ ವಿಚಾರಗಳನ್ನು ಮನ್ನಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ರಾಜ್ಯವನ್ನಾಗಿ ಬಾಬಾ ಸಾಹೇಬರ ವಿಚಾರಧಾರೆಗಳ ಮೇಲೆ ಈ ದೇಶವನ್ನು ಮುನ್ನಡೆಸಬೇಕು ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ಸಂದೇಶ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಏನು ಹಾಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ DK Shivakumar ಸಾಹೇಬರು, ವಿಶೇಷವಾಗಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥವರು ಮತ್ತು ಅಸ್ಪೃಶ್ಯ ಸಮುದಾಯದಿಂದ ಬೆಳೆದು ಆ ನೋವು, ಆ ದುಃಖ, ಆ ದುಮ್ಮಾನವನ್ನು ಕಂಡಿರ್ತಕ್ಕಂಥ SC ಮಹದೇವಪ್ಪನವರು ಬಾಬಾ ಸಾಹೇಬರನ್ನು ಪ್ರತಿಯೊಂದು ಮನೆ ಮನೆಗೂ ಬಾಬಾ ಸಾಹೇಬರ ವಿಚಾರಗಳು ಪ್ರತಿಯೊಬ್ಬರು ಮನೆ ಮನೆಗೂ ತಲುಪಿಸುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡವ್ರೆ. ನಿನ್ನೆ ತಾವು ನೋಡ್ಬೋದಾಗಿತ್ತು, 6 ವರ್ಷದ ಒಂದು ಪುಟ್ಟ ಬಾಲಕ ಏನು ಸಂವಿಧಾನದ 395 ಅನುಚ್ಛೇದಗಳನ್ನು, 12 ಪರಿಬಿಡಿಗಳನ್ನು ಎಡೆಬಿಡದೆ ಹೇಳ್ಬಿಟ್ಟು ಏನು ಇವತ್ತು ಮಹಿಳೆಯರು ಈ ದೇಶದಲ್ಲಿ ಅರ್ಧ ಸಂಖ್ಯೆ ಇದ್ದಾರೆ, ಅವರಿಗೆ ಯಾವ ರೀತಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಿಂದೂ ಕೋಡ್ ಬಿಲ್ಲನ್ನು 6 ವರ್ಷದ ಪುಟ್ಟ ಬಾಲಕ ಅದನ್ನು ಯಾವುದೇ ರೀತಿ ನೋಡದೆ ಅವನು ಪ್ರಸ್ತಾಪನೆ ಮಾಡೋವನಂತೇಳಿದ್ರೆ ಏನು ಸರ್ಕಾರ ತೆಗೆದುಕೊಂಡಿದ್ದಂಥ ನಿರ್ಣಯ ಏನು ಸಂವಿಧಾನದ ಜಾಗೃತಿ ಜಾಥಾ ಯಶಸ್ವಿ ಆಗೈತೆ ಅನ್ನೋದಕ್ಕೆ ನಿನ್ನೆ ಆ ಪುಟ್ಟ ಬಾಲಕ ಮಾಡಿದಂಥ ಒಂದು ಆ 10 ನಿಮಿಷಗಳ ಏನು ಒಂದು ಮಾತುಗಳೇನೈತೆ ಅದೇ ಸಾಕ್ಷಿ ಆಗೈತೆ. ನಾವಂತೂ ತುಂಬ ಸಂತೋಷ ಆಗಿದ್ದೀವಿ. 2 ದಿನಗಳ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ನಾವು ಇಡೀ ದಲಿತ ಸಂಘಟನೆಗಳಿಂದ, ದಲಿತ ಸಮುದಾಯದಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿ ಏನಂತ ಹೇಳಿದ್ರೆ ಈ 2 ದಿನದ ಒಂದು ಸಮಾವೇಶಕ್ಕೆ ಸರ್ಕಾರ ಏನು ನಿಲ್ಲಿಸಬಾರ್ದು, ಏನು ತನ್ನ 4 ವರ್ಷದ ಮುಂದಿನ ಅವಧಿಯಲ್ಲಿ ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಸಂವಿಧಾನದ ಎಲ್ಲ ಆಶಯಗಳನ್ನು ಅನುಷ್ಠಾನ ಮಾಡೋದ್ರ ಮೂಲಕ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ, ಧರ್ಮ, ಭಾಷೆ ಎಲ್ಲ ಸಮುದಾಯಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಸಮಾನತೆಯನ್ನು ತರುವಂಥ ಒಂದು ಆದೇಶಗಳನ್ನು ಈ ಸರ್ಕಾರ ಮಾಡಬೇಕಂತ ಹೇಳ್ಬಿಟ್ಟು ಈ ಸಮಾವೇಶದ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಭೀಮ್. ಪಾಪ ನೀನು ಬಾರೋಜಾ.
ನಿಜ ಅಂದರೆ ಈ ಪ್ರೋಗ್ರಾಮು ತುಂಬ ಸಮೃದ್ಧಿಯಿಂದ ಮಾಡಿದ್ದಾರೆ. ನಿಜವಾಗ್ಲೂ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ವೀಕ್ಷಣೆ ಮಾಡಿದ್ದಾರೆ. ಇದನ್ನು ನೋಡಿ ನಮ್ಮ ಜನಾಂಗಕ್ಕೆ ಇದೇ ರೀತಿ ವರ್ಷಕ್ಕೊಮ್ಮೆ ಅನ್ನ ಈ ರೀತಿ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿಗೆ. ಇದನ್ನು ಈ ಅರಿವು ಮೂಡಿಸ್ಬೇಕಾದ್ರೆ ಎಲ್ಲ ಮರ್ತಿದ್ರು, ಇದನ್ನು ಪುನರ್ಚೇತನ ಮಾಡ್ತಾ ಇದ್ದಾರೆ ಅನ್ನೋದ್ರಿಂದ ಸಿದ್ದರಾಮಯ್ಯನವ್ರಿಗೆ, ಅವ್ರ ತಂಡದವ್ರಿಗೆ ನನ್ನ ವಂದನೆ.